ಇಷ್ಟಲಿಂಗ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಧ್ಯದಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಒಂದೆರಡು ಪ್ರಾಸ್ತಾವಿಕ ನುಡಿಯನ್ನು ನುಡಿಯೋದಕ್ಕೆ ನನಗೆ ಹೇಳಿರೋದ್ರಿಂದ ಒಂದೆರಡು ಮಾತನ್ನ ತಮ್ಮಲ್ಲಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲಾಗಿ ವಿಶ್ವಗುರು ಮಹಾಮಾನವತಾವಾದಿ ಮಹಿಳಾ ಸಮಾಜದ ಉದ್ಧಾರಕನಾಗಿರುವಂತಹ ಅಪ್ಪ ಬಸವ ತಂದೆಯನ್ನ ಹೃದಯ ಮಂದಿರದಲ್ಲಿ ಅತ್ಯಂತ ಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ 12ನೇ ಶತಮಾನದ ಎಲ್ಲ ಶರಣ ಶರಣೆಯರನ್ನ, ಪರಮ ಪೂಜ್ಯ ಲಿಂಗೈಕ್ಯ ಒಳಬಳ್ಳಾರಿ ಚನ್ನಬಸವ ಶಿವಯೋಗಿಗಳನ್ನ, ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ದಿವ್ಯ ಚರಣಗಳಿಗೆ ಭಕ್ತಿಯಿಂದ ಅಣಿಮಣಿದು
ಡೌನ್ ಆತ ಲೋಡ್ ಆತ.
ಮಹಾಲಿಂಗ ಮಹಾಸ್ವಾಮಿಗಳು ಸುವರ್ಣಗಿರಿ ವಿರಕ್ತಮಠ ಎದುರಾದ ಪೂಜ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಧ್ಯಾನಿಸಿಕೊಂಡು ಇವತ್ತಿನ ಈ ಒಂದು ವೇದಿಕೆಯಲ್ಲಿ ನಿಮ್ಮೊಂದಿಗೆ ಇಷ್ಟಲಿಂಗದ ಪೂಜಾ ವಿಧಾನವನ್ನು ಹೇಳಿಕೊಡೋದಕ್ಕೆ ಆಗಮಿಸಿರುವಂತಹ ಶರಣಶ್ರೀ ಪಿ ರುದ್ರಪ್ಪಣ್ಣವರು, ವಿಶ್ರಾಂತ ಸಹಾಯಕ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ, ಅವರ ಶ್ರೀಪಾದಗಳಿಗೆ ಶರಣೆಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಬಸವಪರ ಸಂಘಟನೆಯ ಪ್ರಮುಖರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶರಣ ಶರಣೆಯರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ಆತ್ಮೀಯ ಶರಣ ಬಂಧುಗಳೇ, ಇವತ್ತು ಹರೆಟನೂರು ಗ್ರಾಮದಲ್ಲಿ ಇಷ್ಟಲಿಂಗ ಪೂಜೆ ಬಗ್ಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇಷ್ಟಲಿಂಗ ಬಸವ ಧರ್ಮದ ಒಂದು ಸಮಾನತೆಯ ಸಂಕೇತ. 12ನೇ ಶತಮಾನ ಅಂತಂದ್ರೆ ಜಗತ್ತಿನ ಚರಿತ್ರೆಯಲ್ಲಿ ಎಲ್ಲಿ ಸಂಭವಿಸದಂತಹ ಒಂದು ಸಾಮಾಜಿಕ ಧಾರ್ಮಿಕ ಚಳುವಳಿಯ ಏಕಕಾಲಕ್ಕೆ ನಡೆದಿತ್ತು ಅಂತಂದ್ರೆ 12ನೇ ಶತಮಾನದಲ್ಲಿ. ಜಗತ್ತಿನ ಎಲ್ಲ ದೇಶಗಳಲ್ಲಿ ಕೂಡ ಕ್ರಾಂತಿಗಳಾಗಿವೆ. ಅವೆಲ್ಲವೂ ಏಕಮುಖದ ಕ್ರಾಂತಿಗಳಾದ್ರೆ ಈ ನಮ್ಮ 12ನೇ ಶತಮಾನದ ಈ ಕನ್ನಡ ನಾಡಿನ ನೆಲದಲ್ಲಿ ನಡೆದಿರುವಂತಹ ಕ್ರಾಂತಿ ಸಮಾಜ ಧಾರ್ಮಿಕ ಕ್ರಾಂತಿ ಅಂತ ನಮ್ಮ ಇತಿಹಾಸಕಾರರು ಮತ್ತು ವಿದ್ವಾಂಸರು ಅಭಿಪ್ರಾಯಪಟ್ಟಿರುವಂತಹದ್ದು.
ಬ್ಯಾಡ್ರ ಆಮೇಲೆ ಆಮೇಲೆ ಈಗ ಬೇಡ. ಲಿಂಗೈಕ್ಯನ್ ಪೂಜೆ ಆದ್ಮೇಲೆ ಆಮೇಲೆ ಮಾಡೋಣ.
ಯಾಕೆ ಇದನ್ನ ಸಮಾಜ ಧಾರ್ಮಿಕ ಕ್ರಾಂತಿ ಅಂತ ಕರಿತೀವಿ ಅಂತಂದ್ರೆ 12ನೇ ಶತಮಾನ ಬರುವವರೆಗೂ ಕೂಡ ನಮ್ಮಲ್ಲಿ ಈ ಒಂದು ಶ್ರೇಣೀಕೃತ ವ್ಯವಸ್ಥೆ ಏನಿತ್ತು, ಆ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಇವತ್ತಿನ ಲಿಂಗವಂತ ಸಮಾಜ ಅಂತ ಏನು ಗುರುತಿಸಲ್ಪಟ್ಟಿದೆ, ಅದೆಲ್ಲವೂ ಕೂಡ ಶೂದ್ರ ಗುಂಪಿಗೆ ಸೇರಿರ್ತಕ್ಕಂಥದ್ದು. ಶೂದ್ರ ಗುಂಪು ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತು, ಈ ಸಮಾಜದಿಂದ ದೂರವಾಗಿರುವಂತಹ ಗುಂಪು. ಇವತ್ತಿನ ಲಿಂಗವಂತ ಸಮಾಜದವರು ಇವತ್ತು ಮೇಲ್ ಸ್ತರಕ್ಕೆ ನಾವು ಇದ್ದೀವಿ ಅಂತಂದ್ರೆ ಅದಕ್ಕೆಲ್ಲ ಕಾರಣೀಕರ್ತರು ಯಾರು ಅಂತಾರೆ ಬಸವಾದಿ ಶರಣರ ಅವರ ಒಂದು ಕೃಪೆ ಅನ್ನುವಂಥದ್ದು. ಅದು ಎಲ್ಲಿಂದ ಪ್ರಾರಂಭವಾಯಿತು ಅಂತಂದ್ರೆ ಈ ಎಲ್ಲ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಅನ್ನುವಂತ ಈ ನಾಲ್ಕು ಪಂಗಡಗಳಲ್ಲಿ ನಾವು 12ನೇ ಶತಮಾನದವರೆಗೆ ಶೂದ್ರರಾಗಿರುವಂತವ್ರು.
ಅದರಲ್ಲಿ ಮಹಿಳೆಯರಿಗಂತೂ ಒಂದಿಷ್ಟು ಕೂಡ ಗೌರವ ಅಪ್ಪ ಬಸವ ತಂದೆ ಬರೋವರೆಗೆ ಈ ಜಗತ್ತಿನಲ್ಲಿ ಇದ್ದಿಲ್ಲ. ಬರೀ ನಮ್ಮ ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲ, ಈ ಜಗತ್ತಿನಲ್ಲಿ ಇದ್ದಿಲ್ಲ. ಬಸವ ತಂದೆಯವರು ಮಹಿಳೆಯರಿಗೆ ಸಮಾನತೆ ಮತ್ತು ಆತ್ಮ ಗೌರವವನ್ನು ಹೆಚ್ಚಿಸಬೇಕು ಅನ್ನುವಂಥ ನಿಟ್ಟಿನಿಂದ ಅವರು 8ನೇ ವಯಸ್ಸಿನಲ್ಲಿ ಆ ಒಂದು ಜಡ ಜನಿವಾರವನ್ನ ಕಿತ್ತೆಸೆದು ಈ ಒಂದು ಇಷ್ಟಲಿಂಗದ ಪರಿಕಲ್ಪನೆಯನ್ನ ಸುಮಾರು ವರ್ಷಗಳ ಕಾಲ ಅಧ್ಯಯನ ಮಾಡಿ ಈ ಇಷ್ಟಲಿಂಗವನ್ನ ಅವರು ಕಂಡುಕೊಂಡ್ರು. ಅದಕ್ಕಾಗಿ ಅವರನ್ನು ನಾವು ಇಷ್ಟಲಿಂಗದ ಜನಕ ಅಂತ ನಾವು ಕರಿತೀವಿ. ಮಹಿಳೆಯರು ಮತ್ತು ಪುರುಷರು ಅನ್ನುವಂಥ ಭೇದ ಭಾವವನ್ನ ಹೊಂದದೆ ಎಲ್ಲರಿಗೂ ಸಮಾನತೆಯ ಸಂಕೇತವಾಗಿ ಇಷ್ಟಲಿಂಗವನ್ನ ಕೊಟ್ಟರು. ಇದು ಕೇವಲ ಪುರುಷರಿಗೆ ಅಷ್ಟೇ ಅಲ್ಲ, ಬರೀ ಕೇವಲ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಮಹಿಳೆಯರು ಕೂಡ ಪುರುಷರಿಗೆ ಹೆಗಲಣೆ ಅನ್ನುವಂಥದ್ದನ್ನ ಮೊಟ್ಟ ಮೊದಲ ಬಾರಿಗೆ ಹೇಳಿಕೊಟ್ಟಂತವರು ಬಸವಾದಿ ಶರಣರು. ಹಾಗಾಗಿ ಮೊಟ್ಟ ಮೊದಲಾಗಿ ಆ ಅಪ್ಪ ಬಸವ ತಂದೆ ಮತ್ತು ಅವರ ಸಮಕಾಲೀನ ಎಲ್ಲ ಶರಣ ಶರಣೆಯರಿಗೆ ಚಪ್ಪಾಳೆ ತಟ್ಟುವುದರೊಂದಿಗೆ ಅವರಿಗೆ ನಾವು ಗೌರವವನ್ನ ಸೂಚಿಸಬೇಕಾಗಿದೆ. ಯಾವ ಸಮಾಜ ಮಹಿಳೆಯರನ್ನ ಶೂದ್ರರು ಅಂತ ಗುರುತಿಸಿತ್ತು, ಆ ಸಮಾಜ ಆ ಬಸವಾದಿ ಶರಣರು ಏನ್ ಮಾಡಿದ್ರು ಅಂದ್ರೆ ಅದನ್ನೇ ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂತ ಒಂದು ಮಾತನ್ನ ವಚನವನ್ನ ಹೇಳುವ ಮೂಲಕವಾಗಿ ಆ ದೇವಾನು ದೇವತೆಗಳ ಸಾಲಿಗೆ ಸೇರಿಸತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಯಾಕೆ ನಮಗೆ ಇಷ್ಟಲಿಂಗ ಸಮಾನತೆಯ ಸಂಕೇತವಾಗುತ್ತದೆ ಅಂತಂದ್ರೆ ಇದು ನಮ್ಮ ಆತ್ಮದ ಸಂಕೇತ, ಇದು ನಮ್ಮ ಬಯಲಿನ ಸಂಕೇತ ಅನ್ನುವಂಥದ್ದು. ಮತ್ತೆ ಈ ನಾವು ದೇವರನ್ನ ನಮ್ಮ ಅಂತರಾತ್ಮದಲ್ಲಿ ಕಂಡುಕೋಬೇಕು ಅನ್ನುವಂಥದ್ದು ಬಸವಾದಿ ಶರಣರ ಒಂದು ದೃಢ ನಿಲುವಾಗಿತ್ತು. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನಮ್ಮೊಳಗೆ. ಜಿ.ಎಸ್. ಶಿವರುದ್ರಪ್ಪನವರು ಒಂದ್ ಕಡೆ ಬರೀತಾರೆ ಈ ರೀತಿಯಾಗಿ, ದೇವರು ನಮ್ಮಲ್ಲಿ ಇಟ್ಕೊಂಡು ನಾವು ಎಲ್ಲೆಲ್ಲೋ ಹುಡುಕುವಂಥದ್ದಲ್ಲ, ಅದು ಎಲ್ಲಿ ಹುಡುಕ್ತಾರೋ ಎಲ್ಲಿ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಿಮ್ಮಲ್ಲಿರುವಂತ ದೇವರನ್ನು ನೀವು ಅರ್ಥ ಮಾಡ್ಕೋಬೇಕು ಅನ್ನುವಂಥ ನಿಟ್ಟಿನಿಂದಾಗಿ ಇದಕ್ಕೆ ಇಷ್ಟ ಲಿಂಗ ಅಂತ ಕರೆದ್ರು. ಇಷ್ಟಲಿಂಗ ಅಂದ್ರೆ ಏನು? ನಮ್ಮ ಇಷ್ಟದ ಲಿಂಗ ಇದು, ನಮ್ಮ ಆತ್ಮದ ಸಂಕೇತ, ನಮ್ಮ ಅಂತರಾತ್ಮದ ಸಂಕೇತ, ನಮ್ಮ ಭಾವನೆಯ ಸಂಕೇತ ಅನ್ನುವಂಥದ್ದು. ಹಾಗಾಗಿ ನಮಗೆ ಈ ಭೌತಿಕ ಸಂಬಂಧಗಳಿಗಿಂತ, ನಮ್ಮ ರಕ್ತ ಸಂಬಂಧಗಳಿಗಿಂತ ನಾವು ಇಷ್ಟಲಿಂಗದ ಸಂಬಂಧವನ್ನು ನಾವು ಬೆಳೆಸಿದೀವಪ್ಪ ಅಂತಂದ್ರೆ ನಮಗೆ ನೋವು ದುಃಖ ದುಮ್ಮಾನಗಳು ಇರೋದಿಲ್ಲ ಅಂತಕ್ಕಂಥದ್ದು ನೋಡ್ತೀವಿ ನಾವು. ನಮ್ಮ ಸಂಬಂಧಗಳು ನಮಗೆ ರಕ್ತ ಸಂಬಂಧಗಳು ಇರ್ಬೋದು, ನಮಗೆ ಯಾವುದೇ ಜನರ ಸಂಬಂಧಗಳಿರ್ಬೋದು, ಅವೆಲ್ಲ ಎಲ್ಲಿವರೆಗೆ ಇರ್ತಾವ ಅಂತಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು, ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರು ಯಾರಿಲ್ಲ. ಇವರೆಲ್ಲ ಸಂಬಂಧಗಳು ನಮ್ಮೆಲ್ಲ ಅಪ್ಪ ಅಮ್ಮ ಇರ್ಲಿ, ಗಂಡ ಹೆಂಡತಿ ಆಗಿರ್ಲಿ, ಹೆಂಡತಿ ಗಂಡ ಆಗಿರ್ಲಿ, ಮಕ್ಕಳಾಗಿರ್ಲಿ, ಇವರೆಲ್ಲರೂ ಎಂತ ಸಂಬಂಧಗಳು ಅಂದ್ರೆ ನಮ್ಮಲ್ಲಿ ಚೆನ್ನಾಗಿದ್ದೀವಪ್ಪ ಅಂದ್ರೆ ಎಲ್ಲರೂ ನಮ್ಮವ್ರು ಅಂತೀವಿ. ನಮ್ಮಲ್ಲಿ ಏನಾರ ಒಂದಿಷ್ಟು ಕುಂದು ಕೊರತೆ, ಆರೋಗ್ಯ ಕೈ ಕೊಡ್ತು, ಐಶ್ವರ್ಯ ಕೈ ಕೊಡ್ತು, ಏನಾದ್ರು ಬಡತನ ಬಂತು ಅಂತಂದ್ರೆ ಅವರೆಲ್ಲರೂ ಕೂಡ ಏನಾಗ್ತಾರೆ, ದೂರ ಆಗ್ತಾರೆ. ಆದ್ರೆ ಇಷ್ಟಲಿಂಗ ಮಾತ್ರ ನಮ್ಮಿಂದ ದೂರ ಆಗೋದಿಲ್ಲ. ಅದಕ್ಕಾಗಿ ಬಸವ ತಂದೆಯವರು ಹೇಳ್ತಾರೆ ಏನಂತಂದ್ರೆ, ಏನಂತ ಹೇಳ್ತಾರೆ ಬಸವಣ್ಣವರು ಅಂತಂದ್ರೆ, ಬಹಳ ಸುಂದರವಾದಂತಹ ವಚನವನ್ನು ಅವರು ಕಟ್ಟಿಕೊಡ್ತಾರೆ. ಶರಣ ಸತಿ ಲಿಂಗಪತಿ, ನಾವೆಲ್ಲರೂ ಕೂಡ ಆ ದೇವರಿಗೆ ಸತಿ ಸಮಾನ. ಅವ್ರ ಗಂಡೆ ಇರ್ಲಿ ಎಣ್ಣೆ ಇರ್ಲಿ, ನಮ್ಮೆಲ್ಲರ ಒಡೆಯ ಯಾರು? ಆ ಸೃಷ್ಟಿಕರ್ತ ಅನ್ನುವಂಥದ್ದು. ಅದಕ್ಕಾಗಿ ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಅವರು ಕಟ್ಟಿಕೊಡ್ತಾರೆ. ಏನಂತಂದ್ರೆ, ಜಗದ ನೆಂಟ ನೀನೇ ಕೂಡಲ ಸಂಗಮ ದೇವ. ಏನಂತ ಹೇಳ್ತಾರೆ ಇಷ್ಟಲಿಂಗವನ್ನ ಕುರಿತು? ಜಗದ ನಂಟ ನೀನೇ ಕೂಡಲ ಸಂಗಮ ದೇವ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾಗಿ ನಾವು ಇಷ್ಟಲಿಂಗ ದಿನ ಬೆಳಗ್ಗೆ ಪ್ರಾರಂಭ ಆಗೋದೇ ನಮ್ಮದು ಇಲ್ಲಿಂದ ಪ್ರಾರಂಭ ಆಗ್ಬೇಕು. ನಮ್ಮ ದುಃಖ ದುಮ್ಮಾನಗಳನ್ನು ಕೂಡ ಆತನಲ್ಲೇ ತೋಡ್ಕೋಬೇಕು ನಾವು. ಯಾಕಂತಂದ್ರೆ ಅದು ಪರಿಹರಿಸುವಂತ ಶಕ್ತಿ ಇರೋದು ಮಾತ್ರ ಆ ಲಿಂಗ ದೇವನಿಗೆ ಮಾತ್ರ. ಹಾಗಾಗಿ ಎನ್ನ ವಾಮಕ್ಷೇಮ ನಿನ್ನದು, ಎನ್ನ ಹಾನಿ ವೃದ್ಧಿ ನಿನ್ನದು, ಎನ್ನ ಮಾನ ಅಪಮಾನ ನಿನ್ನದು, ಬಳ್ಳಿಗೆ ಕಾಯಿ ಜಿಮ್ಮಿತೆ ಕೂಡಲ ಸಂಗಮ ದೇವ ನೀನೇ ನನ್ನ ಕಾಪಾಡಬೇಕು. ಆ ನಿವೇದನೆ ಮಾಡಿಕೊಂಡು ಸತ್ಯ ಶುದ್ಧ ಕಾಯಕವ ಮಾಡಿ ನಿಷ್ಕಲ್ಮಶ ದಾಸೋಹದ ಪರಿಕಲ್ಪನೆಯಿಂದ ನಾವು ಜೀವನ ಕಟ್ಟಿದ್ದಾದ್ರೆ ನಮಗೆ ಆರೋಗ್ಯ ಮತ್ತು ಆ ಒಂದು ಐಶ್ವರ್ಯ ನಮಗೆ ಬಂದೇ ಬರ್ತದೆ ಅಂತಕ್ಕಂಥದ್ದು. ಹಾಗಾಗಿ ಇಂಥ ಒಂದು ಮಹತ್ವವಾಗಿರುವಂತಹ ವೈಜ್ಞಾನಿಕ ಪರಿಕಲ್ಪನೆಯನ್ನು ಇಟ್ಟುಕೊಂಡು ನಮಗೆ ಬಸವಾದಿ ಶರಣರು ಏನ್ ಮಾಡಿದ್ದಾರೆ, ಈ ಇಷ್ಟಲಿಂಗವನ್ನ ನಮಗೆ ದಯಪಾಲಿಸಿದ್ದಾರೆ. ಇಂಥ ಇಷ್ಟಲಿಂಗವನ್ನ ಕುರಿತು ಪ್ರಾತ್ಯಕ್ಷಿಕೆಯನ್ನ ಈಗ ಪಿ ರುದ್ರಪ್ಪನವರು ತಮ್ಮೆಲ್ಲರಿಗೆ ತೋರಿಸ್ಕೊಡ್ತಾರೆ. ಅದೆಲ್ಲವನ್ನೂ ಕೂಡ ತಾವೆಲ್ಲರೂ ಮೊದಲನೇದಾಗಿ ಶಾಂತ ಚಿತ್ತವಾಗಿ ಕೇಳಿ ನಂತರ ಅದನ್ನ ನೀವು ಅವ್ರು ಹೇಳಿದಂತೆ ಲಿಂಗ ಪೂಜೆಯನ್ನ ಮಾಡ್ಕೋಬೇಕು. ಈ ಲಿಂಗ ಪೂಜೆ ಅನ್ನುವಂಥದ್ದು ಏನಿದೆಯಲ್ಲ, ಇದು ನಿರಂತರವಾಗಿರ್ಬೇಕು. ನಾವು ಪ್ರತಿ ವರ್ಷನೂ ಕೂಡ ಬರ್ತೀವಿ ಇಲ್ಲಿಗೆ. ಯಾಕಪ್ಪ ಅಂತಂದ್ರೆ ಇದು ನಿಮ್ಮಲ್ಲಿ ಸದಾ ಐತೋ ಇಲ್ಲ ಅನ್ನುವಂಥದ್ದನ್ನು ನಿಮ್ಗೆ ನೆನಪಿಸೋದ್ರ ಜೊತೆಗೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಒಂದು ಕಳಕಳಿಯಿಂದ ಇಲ್ಲಿ ಬಂದಿದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿದರೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಕೂಡ ಅತ್ಯಂತ ಸಂತೋಷದಿಂದ ಸ್ವಾಗತಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.